ಕಾನೂನು ಬಾಹಿರವಾಗಿ ಪ್ರಾಣಿಗಳ ಸ್ವಾಧೀನ ಆರೋಪದಲ್ಲಿ ವಂತಾರಾಗೆ ಕ್ಲೀನ್ ಚಿಟ್ ನೀಡಿದೆ ವಿಶೇಷ ತನಿಖಾ ತಂಡ. ಕಾನೂನಿನ ಪ್ರಕಾರ ಪ್ರಾಣಿಗಳ ಸ್ವಾಧೀನ ಅಂತ ಹೇಳಿ ವರದಿ ಕೊಟ್ಟಿದೆ. ಎಸ್ಐಟಿ ವರದಿಯನ್ನ ಸಂಪೂರ್ಣ ಒಪ್ಪಿದೆ ಸುಪ್ರೀಂ ಕೋರ್ಟ್. ಕಾನೂನು ಬಾಹಿರವಾಗಿ ಪ್ರಾಣಿಗಳ ಸ್ವಾಧೀನ ಆರೋಪ ಇತ್ತು. ಇದೇ ವಿಚಾರದಲ್ಲಿ ಎಸ್ಐಟಿಗೆ ಕೊಟ್ಟಿದ್ರು ಈ ಒಂದು ಕೇಸ್ನ. ಹಾಗಾಗಿ ಇದೀಗ ಕ್ಲೀನ್ ಚಿಟ್ ಕೊಟ್ಟಿದೆ ವಿಶೇಷ ತನಿಖಾ ತಂಡ. ಕಾನೂನಿನ ಪ್ರಕಾರ ಪ್ರಾಣಿಗಳ ಸ್ವಾಧೀನ ಅಂತ ಹೇಳಿ ವರದಿ ಕೊಟ್ಟಿದೆ. ಎಸ್ಐಟಿ ವರದಿಯನ್ನ ಸಂಪೂರ್ಣವಾಗಿ ಒಪ್ಪಿಕೊಂಡಿದೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ತೀರ್ಪಿಗೆ ವಂತಾರ ತಂಡ ಸ್ವಾಗತ ಮಾಡಿದೆ. ಕಾನೂನು ಬಾಹಿರವಾಗಿ ಪ್ರಾಣಿಗಳ ಸ್ವಾಧೀನ ಆರೋಪ ನೋಡಿ, ಕಾನೂನು ಬಾಹಿರವಾಗಿ ಪ್ರಾಣಿಗಳ ಸ್ವಾಧೀನ ಆರೋಪ ಇತ್ತು. ಅಂದ್ರೆ ಪ್ರಾಣಿಗಳಿಗೆ ಕಾನೂನು ಬಾಹಿರವಾಗಿ ಸ್ವಾಧೀನ ಪಡೆದುಕೊಳ್ತಿದ್ದಾರೆ, ಅದರ ಜೊತೆಗೆ ಪ್ರಾಣಿಗಳಿಗೆ ಹಿಂಸೆ ಕೊಡ್ತಿದ್ದಾರೆ, ಬೇರೆ ಬೇರೆ ರೀತಿಯಾಗಿ ಬಳಸ್ಕೊಳ್ತಿದ್ದಾರೆ ಅನ್ನುವಂತ ಆರೋಪ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದಿಂದ ಈ ಒಂದು ಕೇಸನ್ನ ಎಸ್ಐಟಿಗೆ ಕೊಟ್ಟಿತ್ತು. ಎಸ್ಐಟಿ ರಚನೆ ಆಗಿತ್ತು ಈ ಒಂದು ಕೇಸಲ್ಲಿ. ಹಾಗಾಗಿ ಇದೀಗ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಕ್ಲೀನ್ ಚಿಟ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ಕಾನೂನಿನ ಪ್ರಕಾರ ಪ್ರಾಣಿಗಳ ಸ್ವಾಧೀನ ಆಗಿದೆ ಅಷ್ಟೇ, ಅದು ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಇಲ್ಲೀಗಲ್ ಅಥವಾ ಅಕ್ರಮ ಕೆಲಸ ಇಲ್ಲಿ ಆಗಿಲ್ಲ. ಪ್ರಾಣಿಗಳಿಗೆ ಹಿಂಸೆ ಆಗೋದು ಅಥವಾ ಬೇರೆ ರೀತಿ ಬಳಸ್ಕೊಳ್ಳೋದು ಇದೇನೂ ಕೂಡ ಇಲ್ಲಿ ನಡೆದಿಲ್ಲ ಅಂತ ಹೇಳಿ ಇದೀಗ ವಿಶೇಷ ತನಿಖಾ ತಂಡ ಏನಿದೆ ಇಲ್ಲಿ ವರದಿಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಈ ಒಂದು ವರದಿಯನ್ನ ಸುಪ್ರೀಂ ಕೋರ್ಟ್ ಸಂಪೂರ್ಣವಾಗಿ ಒಪ್ಪಿಕೊಂಡಿದೆ, ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಇದೀಗ. ಹಾಗಾಗಿ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಕೊಟ್ಟಿದೆಯೋ ಇದೀಗ ವಂತಾರ ತಂಡ ಕೂಡ ಇದಕ್ಕೆ ಸ್ವಾಗತವನ್ನ ಮಾಡಿಕೊಂಡಿದೆ. ಇನ್ನು ಕಾನೂನು ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿ ಇದೀಗ ಎಸ್ಐಟಿ ಹೇಳಿರುವಂತದ್ದು. ಹಲವು ಉನ್ನತ ಸಂಸ್ಥೆಗಳ ಸಹಯೋಗದೊಂದಿಗೆ ಎಸ್ಐಟಿ ವಿಸ್ತೃತ ತನಿಖೆ ಮಾಡಲಾಗಿದೆ. ಮೃಗಾಲಯ ಮಾನ್ಯತೆ ನಿಯಮಗಳು ಎರಡು ಸಾವಿರದ ಒಂಬತ್ತು ಉಲ್ಲಂಘನೆ ಆಗ್ಲಿಲ್ಲ. ಕಸ್ಟಮ್ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೆರಡು ಉಲ್ಲಂಘನೆ ಆಗಿಲ್ಲ. ವಿದೇಶಿ ವ್ಯಾಪಾರ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಇದೂ ಕೂಡ ಇಲ್ಲಿ ಉಲ್ಲಂಘನೆ ಆಗ್ಲಿಲ್ಲ. ವಿದೇಶಿ ವಿನಿಮಯ ನಿರ್ವಹಣೆ ಕಾಯ್ದೆ ಕೂಡ ಇಲ್ಲಿ ಉಲ್ಲಂಘನೆ ಆಗ್ಲಿಲ್ಲ. ಕಪ್ಪು ಹಣ ತಡೆ ಕಾಯ್ದೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಈ ಒಂದು ಕಾಯ್ದೆ ಬಂದಿತ್ತೋ ಅದೂ ಕೂಡ ಇಲ್ಲಿ ಉಲ್ಲಂಘನೆ ಆಗ್ಲಿಲ್ಲ. ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ ಮೂರು ಈ ಒಂದು ನಿಯಮ ಕೂಡ ಇಲ್ಲಿ ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿ ಎಸ್ ಐ ಟಿ ಅವರು ಕ್ಲೀನ್ ಚಿಟ್ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ಕಾನೂನಿನಲ್ಲಿ ಏನೆಲ್ಲಾ ನಿಯಮಗಳು ಇದೆಯೋ ಈ ಒಂದು ವಿಚಾರದಲ್ಲಿ ಇದು ಯಾವುದೂ ಕೂಡ ಉಲ್ಲಂಘನೆ ಆಗ್ಲಿಲ್ಲ. ಹೇಗೆಲ್ಲ ಇಲ್ಲಿ ಏನೆಲ್ಲ ನಿಯಮಗಳು ಇದೆಯೋ ಎಲ್ಲವೂ ಕೂಡ ಅದೇ ಪ್ರಕಾರ ನಡೀತಾ ಇದೆ ಅಂತ ಹೇಳಿ ಇದೀಗ ಎಸ್ ಐ ಟಿಯಲ್ಲಿ ಕ್ಲೀನ್ ಚಿಟ್ ಕೊಟ್ಟಿರುವಂತದ್ದು. ಎಸ್ ಐ ಟಿ ತನಿಖೆ ಒಪ್ಪಿಕೊಂಡಿದೆ ಸುಪ್ರೀಂ ಕೋರ್ಟ್ ಕೂಡ. ಸುಪ್ರೀಂ ಕೋರ್ಟ್ಗೆ ಎಸ್ ಐ ಟಿ ವರದಿಯನ್ನ ಕೊಟ್ಟಿದೆ. ವರದಿಯಲ್ಲಿನ ತೀರ್ಪು ಒಪ್ಪಿಕೊಳ್ಳಲು ಸಂಕೋಚ ಏನಿಲ್ಲ, ಕಾನೂನು ಉಲ್ಲಂಘನೆ ಆಗ್ಲಿಲ್ಲ ಅಂತ ಹೇಳ್ತಿದ್ದಾರೆ ಎಸ್ ಐ ಟಿ ಅವರು. ಹಾಗಾಗಿ ವಿಶೇಷ ಶೆಡ್ಯೂಲ್ ಎ ಯಲ್ಲಿನ ದೂರು ಅಮಾನ್ಯವಾಗಿದೆ ಇಲ್ಲಿ. ಹಾಗಾಗಿ ಇದೀಗ ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ಕ್ಲೀನ್ ಚಿಟ್ ನ ಒಪ್ಕೊಂಡಿದೆ. ಇನ್ನು ಆಮದು ಹಾಗೂ ಸ್ವಾಧೀನ ದಾಖಲಾತಿ ಈ ಒಂದು ವಿಚಾರದಲ್ಲಿ ಆಮದು ಮತ್ತು ಸ್ವಾಧೀನಗಳು ಸಂಪೂರ್ಣವಾಗಿ ದಾಖಲಾತಿ ದಾಖಲೆ ಆಗಿವೆ. ಪ್ರಾಣಿಗಳ ಆಮದು ಮಾನ್ಯವಾದ ಅನುಮತಿ ನಂತರವೇ ಮಾಡಲಾಗಿದೆ ಅಂತ ಇಲ್ಲಿ ಎಸ್ಐಟಿಯಲ್ಲಿ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರುವಂತದ್ದು. ಮಾನ್ಯವಾದ ಅನುಮತಿಗಳ ದಾಖಲಾತಿ ಇದೆ ಅಂತ ಹೇಳಿ ಅನುಮತಿಗಳಿಗೆ ಒಳಪಡುವಂತಹ ಕಾನೂನು ಕಾರ್ಯಗಳು ವಿವಾದ ರಹಿತವಾಗಿದೆ. ಅಂದ್ರೆ ಏನೆಲ್ಲ ಅನುಮತಿ ಇದೆಯೋ ಅದೇ ಪ್ರಕಾರ ಇಲ್ಲಿ ಎಲ್ಲವೂ ನಡೀತಾ ಇದೆ ಅಂತ ಹೇಳಿ ಎಸ್ಐಟಿ ಇದೀಗ ಕ್ಲೀನ್ ಚಿಟ್ ಕೊಟ್ಟಿರುವಂತದ್ದು. ಗುಣಮಟ್ಟ ಮೀರಿದ ಮಾನದಂಡಗಳು ಈ ಒಂದು ವಿಚಾರದಲ್ಲಿ ವಂತಾರದಲ್ಲಿ ಅದ್ಭುತ ಗುಣಮಟ್ಟಗಳನ್ನ ಅನುಸರಿಸಲಾಗಿದೆ. ಕಲ್ಯಾಣ ಮಾನದಂಡಗಳು ಗುಣಮಟ್ಟವನ್ನ ಮೀರಿವೆ. ವಂತಾರದ ಸೌಲಭ್ಯಗಳು ನಿಗದಿತ ಗುಣಮಟ್ಟವನ್ನ ಮೀರಿವೆ ಅಷ್ಟೇ. ಮರಣ ಪ್ರಮಾಣವು ಜಾಗತಿಕ ಮೃಗಾಲಯ ಸರಾಸರಿಗೆ ಸಮಾನವಾಗಿದೆ ಅಂತ ಹೇಳಿ ಇಲ್ಲಿ ವಂತಾರದ ಸೌಲಭ್ಯಗಳ ಬಗ್ಗೆ ಸಂತೃಪ್ತಿ ಇದೆ ಅಂತ ಹೇಳಿ ಎಸ್ಐಟಿ ಅವರು ಇದೀಗ ಕ್ಲೀನ್ ಚಿಟ್ ಕೊಟ್ಟಿರುವಂತದ್ದು. ಹಾಗಾಗಿ ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ಕ್ಲೀನ್ ಚಿಟ್ ನ ಒಪ್ಕೊಂಡಿದೆ. ಹೌದು, ಇಲ್ಲಿ ಎಸ್ಐಟಿ ಅವರು ಒಂದು ಕ್ಲೀನ್ ಚಿಟ್ ಕೊಡ್ತಿದ್ದಾರೆ ಅಂದ್ರೆ ಯಾವುದೇ ಉಲ್ಲಂಘನೆ ಆಗಿಲ್ಲ, ಅಂದ್ರೆ ಯಾವುದೇ ಒಂದು ನಿಯಮ ಇಲ್ಲಿ ಉಲ್ಲಂಘನೆ ಆಗ್ಲಿಲ್ಲ. ಅದರ ಜೊತೆಗೆ ಕಾನೂನು ಪ್ರಕಾರವಾಗಿ ಇಲ್ಲಿ ಪ್ರಾಣಿಗಳನ್ನ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ ಅಷ್ಟೇ, ಅದು ಬಿಟ್ರೆ ಬೇರೆ ಏನೂ ಕಾರಣ ಇಲ್ಲ. ಅಥವಾ ಬೇರೆ ರೀತಿಯಾದಂತಹ ಹಿಂಸೆ ಇರಬಹುದು, ಪ್ರಾಣಿಗಳನ್ನ ಬೇರೆ ರೀತಿಯಾದಂತಹ ಬಳಸ್ಕೊಳ್ಳೋದು ಇದೇನೂ ಕೂಡ ಆಗ್ಲಿಲ್ಲ ಅಂತ ಹೇಳಿ ಎಸ್ ಐ ಟಿ ಅವರು ಇದೀಗ ಕ್ಲೀನ್ ಚಿಟ್ ಕೊಟ್ಟಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಇದೀಗ ಈ ಒಂದು ಕ್ಲೀನ್ ಚಿಟ್ ನ ಸ್ವಾಗತ ಮಾಡಿದೆ.